ಮುಂದಿನ ಸಲಕ್ಕೆ ಹಾಕ್ತಾರ ನೋಡಿ ಇದಕ್ಕೆ. ದೊಡ್ಡ ಮರಿ ಕತ್ಲ.
इसको बकरे पूछ रही है।
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಎಲ್ಲರೂ ಕೂಡ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ನನ್ನ ಇವತ್ತಿನ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಇದು ನಿನ್ನೆ ದಿನ ನಡೆದ ಅಮೀನಗಡ ಸಂತೆಯ ದೃಶ್ಯಾವಳಿ. ಸೊ ನಿನ್ನೆ ದಿನ ಸಂತೆ ಯಾವ ಥರ ಇತ್ತು ಅನ್ನೋದನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ನಂದೊಂದು ರಿಕ್ವೆಸ್ಟ್, ಯಾರೆಲ್ಲ ಇನ್ನೂ ತನಕ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ, ದಯವಿಟ್ಟು ಅಂತರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಮತ್ತು ಶೇರ್ ಕೂಡ ಮಾಡಿ ಅಂತ ನಿಮ್ಮಲ್ಲಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ನಿನ್ನೆ ದಿನ ಅಮೀನಗಡ ಸಂತೆ ಪೂರ್ತಿ ಅಂದರೆ ಪೂರ್ತಿ ಸಸ್ತಾ, ಅಂದರೆ ವ್ಯವಹಾರ ಬಿದ್ದೋಗಿತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮರಿಗಳು ಸೇರಿತ್ತು, ಭಯಾನಕ ಮರಿಗಳು ಸೇರಿತ್ತು. ಅಂದರೆ ಮರಿಗಳ ಸಾಗರಣೆ ಹರಿದು ಬಂದಂಗಾಗಿತ್ತು. ಸಿಕ್ಕಾಪಟ್ಟೆ ಮರಿಗಳು ಬಂದಿತ್ತು, ತುಂಬ ಮರಿಗಳಿತ್ತು. ಅದರಲ್ಲೂ ಕೂಡ ಆ ದೊಡ್ಡ ಮರಿಗಳಿಗೆ ರೇಟ್ ಮಾತ್ರ ಬಿದ್ದಿರಲಿಲ್ಲ. ಅಂದರೆ ಈ ಥರ ಮರಿಗಳು ಇಲ್ಲಿ ಕಾಣಿಸ್ತಿದೆ ನೋಡಿ, ಈ ಥರ ಮರಿಗಳ ರೇಟು ಹತ್ತೊಂಬತ್ತು ಸಾವಿರ, ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೊಂದು ಸಾವಿರ, ಹದಿನೇಳು ಸಾವಿರ, ಹದಿನಾರು ಸಾವಿರ ಮಾಮೂಲಿ ಇದು. ಈ ಮರಿಗಳ ರೇಟ್ ಮಾತ್ರ ಬಿದ್ದಿರಲಿಲ್ಲ, ಇನ್ನೂ ಜಾಸ್ತಿನೇ ಇತ್ತು. ಬಟ್ ಸಣ್ಣ ಮರಿಗಳ ರೇಟು ಅಂದರೆ ಒಂದು ಏಳುವರೆ, ಎಂಟು, ಎಂಟೂವರೆ, ಒಂಬತ್ತು, ಒಂಬತ್ತುವರೆ, ಹತ್ತು ಸಾವಿರ ಮಾರುವಂಥ ಮರಿಗಳ ರೇಟು ನಿನ್ನೆ ದಿನ ಪೂರ್ತಿ ಅಂದರೆ ಪೂರ್ತಿನೇ ಬಿದ್ದೋಗಿತ್ತು. ಅಂದರೆ ಹಾಗಂತ ತೊಗೊಳ್ಳೋರು ಇಲ್ಲ ಅಂತಲ್ಲ, ತೊಗೊಳ್ಳೋರು ತುಂಬ ಜನನೂ ದೂರ ದೂರಿಂದ ಬಂದಿದ್ದರು. ಬಟ್ ಹಾಗಂತ ಯಾರು ಕೂಡ ಮರಿಗಳನ್ನ ತಗೊಂಡಿಲ್ಲ ಅಂತಲ್ಲ, ಮರಿಗಳು ಹಾಗೆ ಹೋಗಿದೆ ಅಂತಲ್ಲ. ಒಟ್ಟಲ್ಲಿ ಮರಿಗಳು ತುಂಬಾ ಸೇರಿದ್ದು. ಸಣ್ಣ ಮರಿಗಳ ರೇಟು ಪೂರ್ತಿಯಾಗಿ ನೆಲಕ್ಕೆ ಬಿದ್ದಿತ್ತು. ಸೊ ಕೇಳೋರು ಕೂಡ ತುಂಬ ಜನ ಕಡಿಮೆ ಇದ್ದರು. ಹಾಗಂತ ಯಾರೂ ತೊಗೊಂಡಿಲ್ಲ ಅಂತ ನಾನು ಮತ್ತೆ ತೊಗೊಂಡಿಲ್ಲ ಅಂತ ಯಾರೂ ಅನ್ಕೋಬೇಡಿ. ಸಿಕ್ಕಾಪಟ್ಟೆ ಮರಿಗಳನ್ನ ಖರೀದಿ ಮಾಡಿದ್ದಾರೆ, ಬಟ್ ರೇಟ್ ಕೂಡ ಬಿದ್ದಿತ್ತು. ಸೊ ನಿನ್ನೆ ದಿನ ಯಾರಾದರೂ ಮರಿಗಳನ್ನ ತೊಗೋಬೇಕಂತ ಬಂದಿದ್ದರೆ ನಿನ್ನೆ ದಿನ ನನ್ನ ಪ್ರಕಾರ ಮರಿಗಳನ್ನ ತುಂಬ ಕಡಿಮೆ ಬೆಲೆಗೆ ಮರಿಗಳನ್ನ ತೊಗೊಂಡು ಹೋದರೂ ಹೋಗಿರ್ಬೋದು. ಸೊ ನಾನು ಕೂಡ ನಿನ್ನೆ ದಿನ ಕೆಲವೊಂದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಬಟ್ ಈ ಥರ ಮರಿಗಳನ್ನ ನಾನು ನಿನ್ನೆ ದಿನ ಕಳಿಸ್ಕೊಟ್ಟಿದ್ದೀನಿ. ಅದ್ರ ಬಿಟ್ಟರೆ ಒಂದೇ ಒಂದು ಲಾಟು ಸೊ ಕೋಲಾರ ಕಡೆ ಒಂದು ನಾನು ಆ ವಿಡಿಯೋ ನಿಮಗೆ ನಾಳೆ ದಿನ ಅಪ್ಡೇಟ್ ಮಾಡ್ತೀನಿ. ಸೊ ನಿನ್ನೆ ದಿನ ಅಲ್ಲಿ ಕೂಡ ಒಂದು ಅರವತ್ತೆಂಟು ಅರವತ್ತೊಂಬತ್ತು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಅವು ಕೂಡ ಸಣ್ಣ ಮರಿಗಳು, ಒಂದು ಏಳು ಸಾವಿರದ ಎಂಟುನೂರು, ಎಂಟು ಸಾವಿರದ ಎರಡುನೂರು ಥರ ಈ ಥರ ಸಣ್ಣ ಸಣ್ಣ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಈ ಥರ ಮರಿಗಳು ನಿನ್ನೆ ದಿನ ಒಂದು ಒಂಬತ್ತು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಬಟ್ ಇನ್ನೂ ಒಂದು ಆರು ಏಳು ಮರಿಗಳನ್ನ ಕಳಿಸ್ಕೊಡ್ಬೇಕಿತ್ತು, ಬಟ್ ಅದು ಕಳಿಸ್ಕೊಡೋಕ್ಕಾಗಿಲ್ಲ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಅಥವಾ ಸಣ್ಣ ಪುಟ್ಟ ಮರಿಗಳು ಬೇಕಾದರೆ ನನಗೆ ಕಾಲ್ ಕೂಡ ಮಾಡ್ಬೋದು. ಸೊ ಈ ಥರ ಬಕ್ರೀದ್ ಮರಿಗಳನ್ನ ಈ ವರ್ಷ ನಾನು ತುಂಬ ಸಂಖ್ಯೆಯಲ್ಲಿ ಏನು ಕಳಿಸ್ಕೊಟ್ಟಿಲ್ಲ ಅಂದರೆ ಇಲ್ಲಿ ಕ ವಿಡಿಯೋಲಿ ಗಮನಿಸ್ಬೋದು ನೀವು. ಈ ಥರ ಮರಿಗಳನ್ನ ಈ ವರ್ಷ ನಾನು ಜಾಸ್ತಿ ಸಂಖ್ಯೆಯಲ್ಲಿ ಕಳಿಸ್ಕೊಟ್ಟಿಲ್ಲ. ಅದರ ಅರ್ಥ ಅಂದರೆ ಮರಿಗಳ ರೇಟ್ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಸಣ್ಣ ಮರಿಗಳಿಗೆ ಡಿಮ್ಯಾಂಡು ಆವಾಗ ಬರುತ್ತೆ, ಇವಾಗ ಹೋಗುತ್ತೆ, ಅದು ಒಂಥರ ಲೆಕ್ಕಾಚಾರನೇ ಬೇರೆ. ಬಟ್ ಈ ಥರ ಮರಿಗಳ ರೇಟ್ ಈ ವರ್ಷ ತುಂಬಾ ಏರಿದೆ. ಅಂದರೆ ಒಂದು ಎರಡೂವರೆ ಸಾವಿರ, ಮೂರು ಸಾವಿರ, ಮೂರುವರೆ ಸಾವಿರ ತನಕ ಮರಿಗಳ ರೇಟು ಬಿದ್ದಿದೆ. ಹೋದ ವರ್ಷ ಈ ಥರ ಮರಿಗಳು ಒಂದು ಹದಿನಾಲ್ಕು ಸಾವಿರ, ಹದಿಮೂರು ಸಾವಿರ ಮರಿಗಳು ಮಾರಿದೆ. ಬಟ್ ಈ ವರ್ಷ ಸಿಕ್ಕಾಪಟ್ಟೆ ರೇಟಲ್ಲಿ ಮರಿಗಳು ಮಾರ್ತಾ ಇದೆ. ಯಾಕಂದರೆ ಈ ಥರ ಮರಿಗಳನ್ನ ತೊಗೊಂಡು ಸಾಕೋರ ಸಂಖ್ಯೆ ತುಂಬಾ ಆಗಿರೋ ಕಾರಣಕ್ಕೆ ಮರಿಗಳ ರೇಟು ಒಂದೊಂದು ಟೈಮಲ್ಲಿ ಯದ್ವಾ ತದ್ವಾ ಇರುತ್ತೆ. ಬಟ್ ಈ ಥರ ಮರಿಗಳ ರೇಟ್ ಈ ವರ್ಷ ತುಂಬಾ ಇದೆ. ಹಾಗಂತ ನಿನ್ನೆ ದಿನ ಕೂಡ ರೇಟು ಜಾಸ್ತಿ ಅಂದರೆ ಜಾಸ್ತಿನೇ ಇತ್ತು. ಸಣ್ಣ ಮರಿಗಳ ರೇಟು ಅಂದರೆ ತುಂಬಾ ಅಂದರೆ ತುಂಬಾ ಕಡಿಮೆ ಇತ್ತು. ಅಂದರೆ ಒಂದು ಏಳು ಸಾವಿರ, ಎಂಟು ಸಾವಿರ, ಎಂಟೂವರೆ ಸಾವಿರ ಆವಾಗಲೇ ಹೇಳಿದ್ನಲ್ಲ, ಆ ಥರ ಆ ಥರ ಮರಿಗಳ ರೇಟು ಒಂದು ಲೆಕ್ಕಾಚಾರ ತುಂಬಾ ಕಡಿಮೆ ಇತ್ತು. ತೊಗೊಂಡರು ತೊಗೊಂಡು ನಿನ್ನೆ ದಿನ ಒಳ್ಳೆ ರೇಟಿಗೆ ಮರಿಗಳನ್ನ ಎತ್ತಾಕೊಂಡು ಹೋದರೂ ಹೋಗಿರ್ಬೋದು. ಯಾರೆಲ್ಲ ಬಂದಿದ್ದೀರಾ ಅಥವಾ ವಿಡಿಯೋನ ನೋಡ್ತಿದ್ದೀರಾ, ತೊಗೊಂಡು ಹೋದರೂ ಕೂಡ ನೀವು ಯಾರಾದರೂ ಇದ್ದರೆ ಅಕಸ್ಮಾತ್ ನನ್ನ ವಿಡಿಯೋಗೆ ಕಾಮೆಂಟ್ ಕೂಡ ಮಾಡ್ಬೋದು. ಇದು ಕೂಡ ಅಮೀನಗಡ ಸಂತೆ ಕೆಂಗುರಿ ಬಜಾರ. ಸೊ ನಿನ್ನೆ ದಿನ ಏನೋ ಹಾಗೆ ಹೋಗಿದ್ದೆ, ನಾನು ಕಟಿಂಗ್ ಮಾಲ್ಗಳನ್ನ ಹಾಕಬೇಕಿತ್ತು. ಆ ಟೈಮಲ್ಲಿ ಹೋದಂಥ ಟೈಮಲ್ಲಿ ಒಂದು ಸಣ್ಣ ಒಂದು ವಿಡಿಯೋ ತೊಗೊಂಡೆ. ಸೊ ಕೆಂಗುರಿಗಳು ಕೂಡ ನಿನ್ನೆ ದಿನ ಸೇರಿತ್ತು. ಇದು ಅಮೀನಗಡ ಎಳಗ ಮರಿಗಳ ಬಜಾರ. ಸೊ ನೋಡ್ಬೋದು ಮರಿಗಳು ಯಾವ ಥರ ಇದೆ. ಸೊ ಈ ಥರ ಮರಿಗಳು ತುಂಬಾ ಸೇರಿತ್ತು ನೋಡ್ಬೋದು. ಈ ಥರ ಮರಿಗಳನ್ನ ತೊಗೊಂಡ್ರೆ ನೀವು ಬಕ್ರೀದ್ ಕೂಡ ಸಾಕಿ ಮರಿಗಳನ್ನ ಸೇಲ್ ಮಾಡ್ಬೋದು. ಈ ಥರ ಮರಿಗಳು ಮಾತ್ರ ಈ ವರ್ಷ ಬಕ್ರೀದ್ ಬರೋದಕ್ಕೆ ಸಾಧ್ಯ. ಅದು ಬಿಟ್ಟು ನೀವು ಸಣ್ಣ ಮರಿಗಳನ್ನ ತೊಗೊಂಡು ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ಕೊಟ್ಟು ಮರಿಗಳನ್ನ ತೊಗೊಂಡು ಡೆವಲಪ್ಮೆಂಟ್ ಮಾಡಿ ಬಕ್ರೀದ್ ಸೇಲ್ ಮಾಡಿದ್ರೆ ತುಂಬಾ ಕಷ್ಟ. ಈ ಥರ ಮರಿಗಳನ್ನ ಹದಿನೇಳು, ಹದಿನಾರು, ಹದಿನೆಂಟು ಸಾವಿರ ಕೊಟ್ಟು ಮರಿಗಳನ್ನ ತೊಗೊಂಡ್ರೆ ಈ ವರ್ಷ ಬಕ್ರೀದ್ ನಿಮಗೆ ಈಸಿಯಾಗಿ ಮುಟ್ಟೋಕ್ಕಾಗತ್ತೆ. ಸೊ ನೋಡ್ಬೋದು ಈ ಮರಿಗಳು ನಿನ್ನೆ ದಿನ ಹದಿನಾಲ್ಕು ಸಾವಿರದ ಇನ್ನೂರಂಗೆ ಏನೋ ಇದರಲ್ಲಿ ಸೆಲೆಕ್ಟೆಡ್ ಪೀಸನ್ನು ಆಯ್ಕೆ ಮಾಡಿಕೊಂಡು ಈ ವ್ಯವಹಾರ ಆಗಿದೆ ಅಂತೆ. ಬಟ್ ನಾನು ಕೂಡ ನೋಡಿದ್ದೀನಿ, ಬಟ್ ಅದು ನನಗೆ ಪಕ್ಕಾ ಗೊತ್ತಿರಲಿಲ್ಲ. ಬಟ್ ಅದು ಕೂಡ ಒಂದು ವಿಡಿಯೋ ತೊಗೊಂಡ್ಬಂದಿದ್ದೀನಿ. ಹದಿನಾಲ್ಕು ಸಾವಿರದ ಇನ್ನೂರು ರೂಪಾಯಿದಂಗೆ ಮರಿಗಳು ಮುಗಿದಿದೆ ಅಂತ ಸೆಲೆಕ್ಟೆಡ್ ಪೀಸು. ಈ ದೊಡ್ಡ ದೊಡ್ಡ ಮರಿಗಳ ರೇಟ್ ಕೂಡ ಬೇರೆ ಥರ ಇರುತ್ತೆ. ಸೊ ಎಲ್ಲರೂ ಕೂಡ ಈ ಥರ ವಿಡಿಯೋಗಳು ಬೇಕಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಮತ್ತು ನಿಮಗೂ ಕೂಡ ಈ ಥರ ಅಮೀನಗಡ ಎಳಗಾ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ. ಮತ್ತು ತುಂಬ ಮರಿಗಳನ್ನ ಕಳಿಸ್ಕೊಡ್ತಿರ್ತೀನಿ. ಹಾಗಾಗಿ ನಾನು ಸ್ವಲ್ಪ ಕಾಲ್ ಪಿಕ್ ಮಾಡೋದಿಲ್ಲ. ನಾರ್ಮಲಾಗಿ ನಂಗೆ ಟೆಕ್ಸ್ಟ್ ಮಾಡಿ ಅಥವಾ ಅಥವಾ ವಾಟ್ಸಪ್ ನಂಬರ್ ಇದ್ದರೆ ವಾಟ್ಸಪ್ಪಲ್ಲಿ ಕೂಡ ನೀವು ಮೆಸೇಜ್ ಕೂಡ ಮಾಡ್ಬೋದು. ಸೊ ಈ ಥರ ಮರಿಗಳನ್ನ ಕಳಿಸ್ಕೊಡ್ತೀನಿ. Thank you very much.